ಓಂ ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತು ರಾಯಚೂರಿನ mantralaya ಕ್ಷೇತ್ರಕ್ಕೆ ಬಂದ್ವಿ. ರಾತ್ರಿಯ ಸಮಯ ಹೇಗಿರುತ್ತೆ ಅನ್ನೋದನ್ನ ಒಂದು ವೀಕ್ಷಣೆ ಮಾಡಿ ಅಂತ ಈ ವಿಡಿಯೋನ ಮಾಡಿದ್ದೀನಿ. youtuber naanu, ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡೋದನ್ನ ಮರಿಲೇಬೇಡಿ. ನೋಡಿ, ರಾತ್ರಿ ಸಮಯದಲ್ಲಿ ಊಟ ಎಲ್ಲ ಮಾಡ್ಕೊಂಡು ದೇವಸ್ಥಾನದ ಪ್ರಸಾದನ ತಿನ್ಕೊಂಡು ನಂತರ ನಾವು ಇಲ್ಲಿ ಬಂದ್ವಿ. ಬಂದ ನಂತರ ಒಂದು ಅದ್ಭುತ ಅನುಭವ ಕೊಡ್ತು. ರಾತ್ರಿಯ ಸಮಯ ಹೇಗಿರುತ್ತೆ ಅಂತೇಳಿ, ರಾಯರು ರಾತ್ರಿಯ ಸಮಯದಲ್ಲಿ ಇಲ್ಲಿ ಮಲ್ಕೊಂಡ್ರೆ ಬಂದು ವೀಕ್ಷಣೆ ಮಾಡ್ತಾರೆ ಅನ್ನೋದನ್ನ. ಇದು ನಮ್ಮ ವಸತಿ ಗೃಹ. ವಸತಿ ಗೃಹದಲ್ಲಿ ಕೂತ್ಕೊಂಡು ಅದ್ಭುತ ವಸತಿ ಗೃಹಗಳಿದೆ. ಅಲ್ಲಿಂದ ನಾನು ನೋಡಿದ ಕ್ಷಣದಲ್ಲಿ ನನಗೆ ಸಿಕ್ಕಂತ ಒಂದು ಅದ್ಭುತ ಇದೆ. ನಂತರ ಮತ್ತೆ ಬಂದ್ವಿ. ಹೆಚ್ಚು ಕಡಿಮೆ ಅಲ್ಲಿಂದ ಬಿಟ್ಟು ಬರದೇ ಇರೋ ಪರಿಸ್ಥಿತಿ, ಅಷ್ಟು ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ರಾತ್ರಿಯ ಸಮಯದಲ್ಲಿ ಆ ಲೈಟಿಂಗ್ಸ್ ಜೊತೆಲಿ ದೇವರ ಕೃಪೆ. ನಾವು ತುಂಬಾ ಸರಿ ಹೋಗಿ ದರ್ಶನ ಮಾಡ್ತಾ ಬಂದ್ವಿ. ಯಾಕಂದ್ರೆ ಅಲ್ಲಿ ಆ ಥರ ಖುಷಿ ಇದೆ. ಹಾಗೆ ಒಂದು ಶ್ರೀರಾಮನ ಭವ್ಯವಾದಂತಹ ಮೂರ್ತಿ ಕೂಡ ಇದೆ. ಒಂದು ಅದ್ಭುತನೇ ಸರಿ ಹೇಳ್ಬೇಕಂದ್ರೆ. ರಾಯರ ಮಠಕ್ಕೆ ಹೋದವರಿಗೆ ಇದೆಲ್ಲ ಅನುಭವ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ನಿಮಗೆ ಇನ್ನಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಕರ್ನಾಟಕ. ನಾನು ಅನ್ಕೊಂಡೆ ಬೆಳಿಗ್ಗೆ ನೋಡಿದ್ರೆ ಹೆಂಗಿರುತ್ತೆ, ನೈಟ್ ನೋಡಿದ್ರೆ ಹೆಂಗಿರುತ್ತೆ ಅಂತ. ನೋಡಿ, ಇದು ನೈಟ್ ವಿಷನ್ ರಾಯರ ಮಠ ಹೆಂಗಿರುತ್ತೆ ಅಂತ. ಹಂಗೆ ನನ್ನ ಹಿಂದೆ ನೋಡಿ ಹೆಂಗಿದೆ. ಹತ್ರ ನೋಡ್ಬೇಕ್ರಿ, ಸಖತ್ತಾಗಿದೆ. ತುಂಬ ಜನ ಇದ್ದಾರೆ. ಎಲ್ರಿಗೂ ಆ ಶ್ರೀ ರಾಘವೇಂದ್ರ ಸ್ವಾಮಿ ಎಲ್ರಿಗೂ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ, ಬಾಯ್ ಬಾಯ್.